ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ನನ್ನ ಗ್ರಂಥಾಲಯದಲ್ಲಿರುವ ಪುಸ್ತಕವನ್ನು ಪರಿಚಯ ಮಾಡಿಕೊಡಲು ಹೊರಟಿದ್ದೇನೆ. ಪುಸ್ತಕದ ಹೆಸರು ಒಡಲ ಬ್ಯಾನಿ. ಇದು ಒಂದು ಕವನ ಸಂಕಲನವಾಗಿದ್ದು, ಇದರ ಲೇಖಕರು ಧರ್ಮಣ್ಣ ಎಚ್ ಧನ್ನಿ. ಈ ಪುಸ್ತಕ ನನಗೆ ಅವರು ಕಿರುಕಾಣಿಕೆಯಾಗಿ ಕೊಟ್ಟಿರುತ್ತಾರೆ. ಈ ಪುಸ್ತಕದ ಪ್ರಕಾಶಕರು ಅಮರ್ಜ ಪ್ರಕಾಶನ, ಕಡಗಂಚಿ, ತಾಲೂಕಾ ಆಳಂದ್, ಜಿಲ್ಲಾ ಕಲಬುರಗಿ. ಈ ಒಂದು ಪುಸ್ತಕ 2022ರಲ್ಲಿ ಪ್ರಕಟವಾಗಿದ್ದು, ಇದರ ಬೆಲೆ 120 ರೂಪಾಯಿ. ಒಡಲ ಬ್ಯಾನಿ ಎಂಬ ಕವನ ಸಂಕಲನದ ಒಂದು ಮುನ್ನುಡಿಯನ್ನು ಬರೆದವರು ಪ್ರೊಫೆಸರ್ ಎಚ್.ಟಿ. ಪೋತೆ, ನಿರ್ದೇಶಕರು, ಕನ್ನಡ ಅಧ್ಯಯನ ಸಂಸ್ಥೆ, ಗುಲ್ಬರ್ಗ ವಿಶ್ವವಿದ್ಯಾನಿಲಯ, ಕಲಬುರಗಿ. ಅದೇ ರೀತಿಯಾಗಿ ಕವಿ ನುಡಿ ಕೂಡ ಬರೆಯಲಾಗಿದೆ. ಧರ್ಮಣ್ಣ ಎಚ್ ಧನ್ನಿಯವರು, ಮುಖ್ಯೋಪಾಧ್ಯಾಯರು, ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆ, ಲಾಡ್ ಚಿಂಚೋಳಿ, ತಾಲೂಕಾ ಆಳಂದ್, ಜಿಲ್ಲಾ ಕಲಬುರಗಿ. ಹಾಗೆ ಪ್ರಕಾಶರ ನುಡಿ ಕೂಡ ಇದರಲ್ಲಿದ್ದು, ಪ್ರಕಾಶಕರು ತಮ್ಮ ನುಡಿಯನ್ನು ಬರೆದಿದ್ದಾರೆ. ಇಲ್ಲಿ ಮೊದಲು ಬರುವ ಒಂದು ಪುಟದಲ್ಲಿ ಅನುಕ್ರಮ ಅಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ಸುಮಾರು 75 ಕವನಗಳು ಇವೆ. ಅವುಗಳನ್ನು ಕೂಡ ನಾನು ಓದಲು ಬಯಸುತ್ತೇನೆ. ಭಾವೈಕ್ಯತೆ, ತಂಬಾಕು, ಮಳೆರಾಯ, ಸಿದ್ಧಲಿಂಗಯ್ಯ, ಬಯಕೆಗಳು, ಮಂಗನಿಂದ ಮಾನವ, ಆಕರ್ಷಣೆ, ಅಂಬೇಡ್ಕರ್ ಮಾತಾಡಲಿ, ಬದುಕಿನ ಆಸೆ, ನೊಂದು ಬೆಂದವಳು, ಕೊರೋನಾ ನೆರಳು, ಸ್ಮಶಾನ ಮಾತಾಡಿದಾಗ, ಬುದ್ಧ ತಾನೊಬ್ಬನೆಂದ, ಹಕ್ಕಿ ಹಾಡ್ಯಾವ ಗಜಲ್, ಬೆಳ್ಳಿ ಮೋಡ, 47ರ ಸ್ವಾತಂತ್ರ್ಯ, ಕೊರೋನಾ ಅವಸರ, ಕೊರಗು, ಒಡಲ ಬ್ಯಾನಿ, ಬೆಳಕಿಲ್ಲದ ಗೂಡು, ಜೀತದಾಳು, ನುಡಿತೇರು, ಸುಟ್ಟವ ಕನಸುಗಳು, ಬದುಕುವಾಸೆ, ಗೆಜ್ಜೆ ಹೆಜ್ಜೆ, ಅಕ್ಷರದವ್ವ, ನೆರಳಾಗುವ, ನೋವಲ್ಲೂ ನಗೆ, ತವರಿನ ಸಿರಿ, ಯಾರಿಗೆ ಹೇಳಲಿ ನ್ಯಾಯ, ಯುದ್ಧ ಬೇಡ ಬುದ್ಧ ಬೇಕು, ಕಣ್ಣೀರ ಧಾರೆ, ತ್ಯಾಗಮಯಿ, ಮಲ್ಲಿಗೆ ಚೆಲುವು, ಆಕ್ರಮಂದನ, ಕಾಡ್ತಾವ ನೆನಪು, ನುಡಿಜಾತ್ರೆ, ಊರಾಚೆ, ಚಿಗುರೆಲೆ, ಬಡವನ ಸುಂದರಿ, ಕನಸು ಮನಸ್ಸು, ಬದುಕಲು ಬಿಡಿ, ಬೆವರು ಹನಿ, ಬಸವ ಬೆಳಕು, ಪ್ರೀತಿ ನಾನಿರುವೆ, ಬಡವರ ಬಂಧು, ಕಾಣೆಯಾದ ಪ್ರೀತಿ, ಅಳಕಿತು ಪ್ರೀತಿ, ಜೀವ ಭಾವ, ಗುಡಿಸಲೊಂದೇ ಸಾಕು, ಕಣ್ಣೀರಿನ ಕತೆ, ಜೀವ ತುಂಬಿದಾಕಿ, ಚಿಂತ್ಯಾಕೆ ಮನವೇ, ಕನಸಿನ ಬಳ್ಳಿ, ಸಾಕೆನಗೆ, ಬಡವನ ಬೆವರು, ಕರಳು, ಹಸಿರು ಉಸಿರು, ಪಿಸು ಮಾತು, ಹಸಿವು, ಕಾಣೆಯಾದ ಹುಡುಗಿ, ಮುಂಗಾರು ಮಳೆ, ಮಣ್ಣಿನ ಮಕ್ಕಳು, ಬೇಗುದಿ, ಧರೆಗಿಳಿದು ಬಾ, ಎತ್ತ ಸಾಗಿದೆ ಭಾರತ, ಆಡೋಣ ಬಾ ಕಂದ, ಶ್ರಮ ಸಂಸ್ಕೃತಿ, ಮರೆಯಾಗದಿರಲಿ, ಜೀವದ ಎತ್ತುಗಳು, ಬಂಡೆದ್ದು ಬನ್ನಿ, ಕತೆ ವ್ಯಥೆ, ಅವಸರ ಸಮಭಾವ. ಈ ರೀತಿಯಾಗಿ ಈ ಒಂದು ಕವನ ಸಂಕಲನದಲ್ಲಿ ಸುಮಾರು 75 ಕವನಗಳಿವೆ. ಅದೇ ರೀತಿ ಇದರ ಬೆನ್ನುಡಿಯನ್ನು ಬರೆದವರು ಡಾಕ್ಟರ್ ಶ್ರೀಶೈಲ್ ನಾಗರಾಳ್, ವಿಮರ್ಶಕರು, ಕಲಬುರಗಿ. ಧರ್ಮಣ್ಣ ಎಚ್ ಧನ್ನಿಯವರ ಬಗ್ಗೆ ತುಂಬ ಚೆನ್ನಾಗಿ ಬೆನ್ನುಡಿಯನ್ನು ಬರೆದಿದ್ದಾರೆ. ಅದನ್ನು ನಾನು ಓದಲು ಪ್ರಯತ್ನಿಸುತ್ತೇನೆ. ಶ್ರೀ ಧರ್ಮಣ್ಣ ಎಚ್ ಧನ್ನಿಯವರು ಕಲ್ಯಾಣ ಕರ್ನಾಟಕದ ಪ್ರತಿಭಾವಂತ ಕವಿಗಳು. ಈಗಾಗಲೇ ಮೌನ ಮಾತಾಡಿದಾಗ ಕವನ ಸಂಕಲನದ ಮೂಲಕ ವಿಮರ್ಶಕರು, ಓದುಗರ ಗಮನ ಸೆಳೆದು ಸೈ ಎನಿಸಿಕೊಂಡಿದ್ದಾರೆ. ಈಗ ಒಡಲ ಬ್ಯಾನಿ ಕವನ ಸಂಕಲನದ ಮೂಲಕ ಮತ್ತೊಮ್ಮೆ ತಮ್ಮ ಪ್ರತಿಭೆಯನ್ನು ಸಾಬೀತುಪಡಿಸಲು ಹೊರಟಿರುವುದು ಅತ್ಯಂತ ಸಂತೋಷದಾಯಕವಾಗಿದೆ. ಧನ್ನಿಯವರು ಗ್ರಾಮೀಣ ಬದುಕು, ಬಡತನ, ಜಾತಿ ವ್ಯವಸ್ಥೆಯ ಕರಾಳತೆ, ಸ್ವಕೀಯ ಅನುಭವಗಳ ಜೊತೆಗೆ ತಮ್ಮ ಸುತ್ತಲಿನ ಜಗತ್ತಿನಲ್ಲಿ ನಡೆದುಕೊಂಡು ಬಂದಿರುವ ಮತ್ತು ಬರುತ್ತಿರುವ ದೌರ್ಜನ್ಯ, ಶೋಷಣೆಗಳಿಗೆ ಸಿಡಿಮಿಡಿಗೊಂಡ ಕೋಪ, ನೋವುಗಳೇ ಅವರ ಕಾವ್ಯಕ್ಕೆ ವಸ್ತುವಾಗಿರೋದು ಇಲ್ಲಿನ ಮುಖ್ಯ ಸಂಗತಿ. ಧರ್ಮಣ್ಣನಂಥ ಅನೇಕರ ಹಿನ್ನೆಲೆಯೂ ಇದುವೇ ಹೌದು. ಬದುಕು ಮತ್ತು ಕಾಲದ ವ್ಯವಸ್ಥೆ ಜೊತೆಗೆ ಮುಖಾಮುಖಿಯಾಗುವ ಕವಿ ಧನ್ನಿಯವರು ಈ ಕೃತಿಯಲ್ಲೂ ಮುಂದುವರಿಸಿಕೊಂಡು ಬಂದಿದ್ದಾರೆ. ಸಾಮಾಜಿಕ ಪ್ರಜ್ಞೆ, ಕಳಕಳಿ ಮತ್ತು ವಾಸ್ತವಿಕತೆಯನ್ನು ಇಲ್ಲಿಯ ಕವನಗಳಲ್ಲಿ ತುಂಬಿಕೊಂಡಿವೆ. ಇವರ ಕಾವ್ಯ ವಸ್ತುವಿನ ಸ್ಥಾಯಿ ಭಾವ ಶೋಷಣೆ, ದೌರ್ಜನ್ಯದ ಎದುರು ಧ್ವನಿಯಾಗುತ್ತದೆ. ಇಂದು ದಲಿತ ಪ್ರಜ್ಞೆಯಿಂದ ಬರೆಯುವ ಪ್ರತಿಯೊಬ್ಬ ಕವಿಯ ಆಶಯವೂ ಹೌದು, ಸ್ಥಾಯಿ ಭಾವವೂ ಹೌದು. ಸಮಾಜದಲ್ಲಿ ಶೋಷಣೆ ಇರುವವರೆಗೂ ಇಂದು ಕಾವ್ಯಕ್ಕೆ ವಸ್ತುವಾಗಿ ಮುಂದುವರಿಯುವ ಅನಿವಾರ್ಯತೆಯನ್ನು ಕವಿ ಇಲ್ಲಿ ಬಹುಮುಖ್ಯವಾಗಿ ತೋರಿಸಿಕೊಟ್ಟಿದ್ದಾರೆ. ಇದು ನನಗಂತೂ ಹೆಮ್ಮೆಯಾಗಿ ತೋರುತ್ತಿದೆ. ಧನ್ನಿಯವರ ಕಾವ್ಯ ಈ ಲೇಖನದ ಶೋಷಿತ ಮನಸ್ಸಿನ ಧ್ವನಿಯಾಗಿಸಿದ್ದಕ್ಕೆ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ. ಅವರಿಂದ ಇನ್ನಷ್ಟು ಕೃತಿಗಳು ಹೊರಬರಲೆಂದು ಆಶಿಸುತ್ತೇನೆ ಎಂದು ಬೆನ್ನುಡಿಯಲ್ಲಿ ಡಾಕ್ಟರ್ ಶ್ರೀಶೈಲ್ ನಾಗರಾಳ್ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದೇ ರೀತಿ ಅವರ ಒಂದು ಕವನಗಳಲ್ಲಿ ನನಗೆ ಇಷ್ಟವಾದ ಒಂದು ಕವನವನ್ನು ಹೇಳಲು ಬಯಸುತ್ತೇನೆ. ಕವನದ ಶೀರ್ಷಿಕೆ ಅಕ್ಷರದ ಅವ್ವ. ಶೋಷಿತರ ನೋವು ಅರಿತ ತಾಯಿ, ಅಕ್ಷರ ಪೋಣಿಸಿ ಮಾಲೆ ಹಾಕಿದ ತಾಯಿ, ಮಾತೃ ಹೃದಯದ ಮಹಾತಾಯಿ. ಹೆಣ್ಣು ಮಕ್ಕಳ ಕಷ್ಟವ ಅರಿತ ನೀ, ಅಕ್ಷರ ದೀವಿಗೆ ಹಿಡಿದು ಬೆಳಗಾದ ನೀ, ಮಾತೃ ಹೃದಯದ ಮಹಾತಾಯಿ. ಗೊಡ್ಡು ಸಂಪ್ರದಾಯ ಮೆಟ್ಟಿ ನಿಂತಾಗ ಅದೆಷ್ಟೋ ಅವಮಾನ ದುಮ್ಮಾನ ನಿನಗ, ಮಾತೃ ಹೃದಯದ ಮಹಾತಾಯಿ.
ಸಗಣಿ ಎರಚಿದರೂ ಎದೆಗುಂದದೆ ಹಾಕಿದ ಹೆಜ್ಜೆ, ನಮ್ಮೆಲ್ಲರ ಬದುಕು ಕಟ್ಟಿಕೊಟ್ಟ ಆ ಹೆಜ್ಜೆ ಮಾತೃಹೃದಯದ ಮಹಾತಾಯಿ. ಅವಮಾನ ನಿಂದನೆ ಸಹಿಸಿ ಕಲಿಸಿದೆ ಅಕ್ಷರ, ಸ್ವಾಭಿಮಾನದ ಕಿಚ್ಚು ಹೊತ್ತಿಸಿದೆ ಅಕ್ಷರ ಮಾತೃಹೃದಯದ ಮಹಾತಾಯಿ. ನಿನ್ನ ನಡೆಯಲಿತ್ತು ಬದುಕಿನ ಹೆಜ್ಜೆ ಗುರುತು, ನಿನ್ನ ನುಡಿಯಲಿಹುದು ಬಾಳಪುಟದ ಒಳಿತು ಮಾತೃಹೃದಯದ ಮಹಾತಾಯಿ. ನೀನಾದೆ ದೇಶದ ಮೊದಲ ಶಿಕ್ಷಕಿ, ಅರ್ಪಿಸುವೆವು ಅನಂತ ನಮನ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅಂತ ತಮ್ಮ ಕವನದಲ್ಲಿ ಹೆಣ್ಣು ಮಕ್ಕಳು ಮತ್ತು ಅದರಲ್ಲಿ ವಿಶೇಷವಾಗಿ ಎಲ್ಲರಿಗೂ ಸ್ಫೂರ್ತಿಯಾದಂಥ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ ಬಗ್ಗೆ ತುಂಬ ಚೆನ್ನಾಗಿ ಒಂದು ಕವನವನ್ನು ಬರೆದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಲ್ಲಿಗೆ ನಾನು ಈ ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ತಮಗೆಲ್ಲರಿಗೂ ಈ ಒಂದು ಪರಿಚಯ ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಕನ್ನಡದಲ್ಲಿ ಬರಹವನ್ನು ಬರೆದಿದ್ದೇ ಆದರೆ ನನಗೆ ಮುಂದಿನ ದಿನಗಳಲ್ಲಿ ವಿಷಯವನ್ನು ಚೆನ್ನಾಗಿ ತಿಳಿಸಲು ಪ್ರಯತ್ನ ಮಾಡುತ್ತೇನೆ. ಅದೇ ರೀತಿ ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಮತ್ತು ಮುಂದಿನ ಪುಸ್ತಕದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರಗಳು ಎಲ್ಲರಿಗೂ.